Hello family, welcome to my YouTube channel Aadhya Sonu ವ್ಲಾಗ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಾವು ಬೆಳಿಗ್ಗೆ 8 ಓ ಕ್ಲಾಕ್ ಎಲ್ಲ ಹೊರಡ್ತಾ ಇದ್ದೀವಿ. ಎಲ್ಲಿ ಏನು ಅಂತೆಲ್ಲ ನಾನು ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಪ್ಲೀಸ್ ಕೊನೆವರೆಗೂ ನೋಡಿ. ಹಾಗೆ ಇನ್ನು ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡದೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಹೌದು, ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ಅಲ್ಲಿ ಒಂದು ಚಿಕ್ಕಾಗಿ ಫ್ಯಾಮಿಲಿ ಫುಲ್ಲು ನಾನ್ ವೆಜ್ party ಮಾಡ್ಕೊಳ್ಳೋಣ ಅಂತ ಅರೇಂಜ್ ಮಾಡಿಕೊಂಡು ಆಲ್ರೆಡಿ 2 ಡೇಸ್ ಬಿಫೋರೇ ನನ್ನ ತಮ್ಮ ರೂಮ್ ಕೂಡ ಬುಕ್ ಮಾಡಿದ್ದಾನೆ. ಅಲ್ಲಿ ಎಲ್ಲ ನಾವೇ ಮಾಡೋದು ಅಡುಗೆ ಎಲ್ಲ. ಸೊ ಹಾಗಾಗಿ ರೂಮ್ ಬುಕ್ ಮಾಡಿದ್ದೀವಿ. ಇನ್ನೇನು ಆನ್ the way ಹೋಗ್ತಾ ಇದ್ದೀವಿ. Because ಬೇಗ ಬಿಟ್ಟರೆ ಬೇಗ ವಾಪಸ್ ಬರ್ಬೋದು. ಅಲ್ಲೆಲ್ಲಾದರೂ ಒಂದು ಪ್ಲೇಸ್ ನೋಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡು ಬೇಗ ಬಿಟ್ವಿ. ಬೇಗ ಬಿಟ್ರೂ because ನಾವು 3 ಕಾರಲ್ಲಿ ಹೋಗಿದ್ದು, ನಾವು ಬೇಗ ಹೋದರೆ ಅವರು ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಹೇಗೋ ಅವ್ರು ಬರೋದು ಲೇಟು ಅಂತ ಗೊತ್ತಾಯ್ತಲ್ವ, ಹಾಗಾಗಿ ಆನ್ the way ಹೋಗಬೇಕಾದ್ರೆ ಸೊ ಆನಂದ ಗುರೂಜಿ ಇದ್ದಾರಲ್ವ, ಸೊ ಜೀ ಕನ್ನಡದಲ್ಲೆಲ್ಲ ಬರ್ತಾರೆ, ಮಹರ್ಷಿವಾಣಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಆಲ್ಮೋಸ್ಟ್ ಎಲ್ಲ ನೋಡಿರ್ತೀರ ಅಂತ ಭಾವಿಸ್ತೀನಿ. ಸೊ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಅಲ್ಲಿ ಪಾರ್ಕಿಂಗ್ ಮಾಡಿ ಹೋಗ್ತಾ ಇದ್ವಿ. ಬಟ್ ಅವರು ಒಂದು 10-15 ಮಿನಿಟ್ಸ್ ಮುಂಚೆನೇ ಹೋಗ್ಬಿಟ್ರಂತೆ ಎಲ್ಲ, ಅಂದರೆ ಎಲ್ಲ ಬೇರೆ ಕಾರ್ಯಕ್ರಮಕ್ಕೆ ಹೊರಟಿದ್ದಾರೆ. ಸೊ ಹಾಗಾಗಿ ಅವ್ರನ್ನ ಮೀಟ್ ಮಾಡೋಕ್ಕಾಗಲೇ ಇಲ್ಲ. ನನ್ನ ಥ್ರೋಟ್ ಇನ್ನೂ ಸರಿಯಾಗಿಲ್ಲ. ಸೊ ಹಾಗಾಗಿ ವಾಯ್ಸ್ ಏನಾದರೂ ನಿಮ್ಗೆ ಇರಿಟೇಷನ್ ಅಂದರೆ ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ನೋಡಿ ಎಷ್ಟು ಸಖತ್ತಾಗಿದೆ ಅಂದರೆ ದೇವಸ್ಥಾನ. ಸೊ ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಸಖತ್ತಾಗಿದೆ. ಸೊ ಅಲ್ಲೇ ಬಿಸಿ ಬಿಸಿ ಕಾಫಿ ಟೀ ಎಲ್ಲ ಕೊಡ್ತಾರೆ. ಇವನ್ ಅಡುಗೆ ಕೂಡ ಪ್ರಿಪೇರ್ ಮಾಡ್ತಿದ್ರು ಅಂತ ಅನ್ಕೊತೀನಿ. Because ನಾವು ಹೋಗಿದ್ದು ಒಂದು 8:45, 9:15 ಆಗಿತ್ತು ಅನಿಸುತ್ತೆ. ಸೊ ಆಗ ಬರೀ ಟೀ ಮಾತ್ರ ಕೊಡ್ತಾಯಿದ್ರು. ಟಿಫನ್ನು ಊಟ ಇರುತ್ತಾ ಇಲ್ವಾ ನಾನು ಅಷ್ಟು ಗೊತ್ತಿಲ್ಲ, ನಾನು ಕೇಳಲಿಲ್ಲ. ಬಟ್ ಕಾಫಿ ಟೀ ಮಾತ್ರ ಇತ್ತು, ತೊಗೊಳ್ಳಿ ಅಂತ ಬಂದವ್ರಿಗೆಲ್ಲ ಕೊಡ್ತಿದ್ರು. ಸೊ ಇದು ದೇವಸ್ಥಾನ. ಆ್ಯಕ್ಚುಲಿ ಅವರು ಅಮ್ಮನವ್ರ ದೇವಸ್ಥಾನ ಪ್ರತಿಷ್ಠಾಪನೆ ಮಾಡಿರೋದು. ಇದು ಅದ್ರ ಬ್ಯಾಕ್ ಸೈಡ್ ವಿಡಿಯೋ ಒಂದು ಸ್ವಲ್ಪ ಕ್ಲಿಪ್ಪಿಂಗ್ ಮಾಡಿದೆ, ಯಾರಿಗೂ ಗೊತ್ತಿಲ್ಲ ಅನ್ನೋರಿಗೆ ಯೂಸ್ ಆಗಲಿ ಅಂತ ಹೇಳಿಬಿಟ್ಟು. ಸೊ ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಸಾಲಿಗ್ರಾಮ ಕ್ಷೇತ್ರ ಅಂತಲೇ ಫೇಮಸ್ ಆಗಿದೆ ಈ ದೇವಸ್ಥಾನ. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸ್ತು. ಸೊ ಅದಾದಮೇಲೆ ನಮ್ಮಮ್ಮನಿಗೆ ಮೈ ಕೈ ನೋವು, ಸೊ ನಮ್ಮಮ್ಮ ಏನಕೋ ಹೋಗಿದ್ದಾರೆ, ನೀನು ಹೋಗು ಅಂತ ನಮ್ಮ ತಂಗಿಯವ್ರ ಹಸ್ಬೆಂಡು ಸೊ ಹೇಳ್ತಿದ್ರು. ಅವರಮ್ಮ ಏನೋ ತೊಗೊಳಕ್ಕೆ ಹೋಗಿದ್ದಾರೆ ಅಂತ ಅವಳು ಕೂಡ ಡಿಸ್ಕಷನ್ ಮಾಡ್ತಾಯಿದ್ರು. ಇಲ್ಲಿ ಆಯುರ್ವೇದ ಐಟಮ್ ಸಿಗುತ್ತೆ, ಅಂದರೆ ಈ ಮೈ ಕೈ ನೋವು ಅದೆಲ್ಲಕ್ಕೂ ಟ್ಯಾಬ್ಲೆಟ್ಸ್ ಕೂಡ ಸಿಗುತ್ತಂತೆ. ಸೊ ಅದನ್ನು ವಿಚಾರಣೆ ಮಾಡೋಕ್ಕೆ ಹೋಗಿದ್ರು ನಮ್ಮಮ್ಮ. ನಾವು ಈ ಮಕ್ಕಳು ಇಲ್ಲಿ ಆಟ ಆಡ್ತಾಯಿದ್ರು ಅಂತ ಹೇಳ್ಬಿಟ್ಟು ನಾವು ಅಲ್ಲೇ ಸ್ವಲ್ಪ ಹೊತ್ತು ದೇವಸ್ಥಾನ ಎಲ್ಲ ಸುತ್ತಾಕೊಂಬಂದು ಸ್ವಲ್ಪ ಹೊತ್ತು ಕುತ್ಕೊಂಡ್ವಿ. ಅಷ್ಟರಲ್ಲಿ ಅಮ್ಮ ಹೋಗಿ ಆಯುರ್ವೇದಿಕ್ದೆಲ್ಲ ಕೇಳ್ಕೊಂಡು ಬರ್ತಾಯಿದ್ರು.
ನೋಡಿ ಎಷ್ಟು ಜನ ಬಂದಿದ್ದಾರೆ ಬೆಳಗ್ಗೆನೆ. ಮಕ್ಳಿಗಂತೂ ತುಂಬ ಖುಷಿಯಾಗಿತ್ತು. Because ಆ ಗ್ರೀನ್ ಕಲರ್ ಮ್ಯಾಟ್ ಹಾಕಿದ್ರು, ತುಂಬ ಸ್ಮೂತಾಗಿತ್ತಲ್ವ ನಡೆಯೋಕ್ಕೆ. ತುಂಬ ಎಂಜಾಯ್ ಮಾಡಿಕೊಂಡು ಆಟ ಆಡ್ತಿದ್ರು ಮಕ್ಕಳಿಬ್ರು ಕೂಡ. ಅದಾದಮೇಲೆ ಸೊ ಅಟ್ಲೀಸ್ಟು ನನ್ನ ತಮ್ಮನಿಗೆ ಗೊತ್ತು ಆ ವಾಚ್ಮೆನ್ನು, ಹಾಗಾಗಿ ಒಳಗಡೆ ಹೋಗಿ ಅಟ್ಲೀಸ್ಟ್ ನೋಡೋಣ ಆಚೆ ಅಂತ ಹೇಳ್ಬಿಟ್ಟು ಪರ್ಮಿಷನ್ ತೊಗೊಂಡು ಒಳಗಡೆ ಹೊರಟ್ವಿ. ಸೊ ಅದನ್ನು ಮಾತ್ರ ಕ್ಯಾಪ್ಚರ್ ಮಾಡಿಕೊಂಡೆ. ಎಷ್ಟು ಸಖತ್ತಾಗಿದೆ ಮನೆ ಅಂದರೆ, ತುಂಬ ಚೆನ್ನಾಗಿದೆ.
ಸೊ ಈಗ ಟೈಮ್ ಬಂದು 10 ಓ ಕ್ಲಾಕ್ ಆಗಿದೆ.
ಇನ್ನೂ ಟಿಫನ್ ಮಾಡಿಲ್ಲ.
ದೇವನಹಳ್ಳಿಯಲ್ಲಿ ಟಿಫನ್ ಮಾಡ್ಕೊಂಡು ಹೋಗೋಣ, ಮತ್ತು ಕೆಲವೊಂದು ಐಟಮ್ ಬೇಕು, ಅಂದರೆ ಕೊತ್ತಂಬರಿ, ಪುದೀನ ಅದೆಲ್ಲ ತೊಗೊಬೇಕಾಗಿತ್ತು. ಹಾಗಾಗಿ ಫಸ್ಟು ಟಿಫನ್ ಮಾಡಿಕೊಂಡು ಇಲ್ಲಿ ಸಂತೆ ಇದೆ, ಸಂತೆಯಲ್ಲಿ ಎಲ್ಲ ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ನಿಲ್ಸಿದೀವಿ.
ಏನ್ ಬೇಕೋ ತಿನ್ನೋದು, ಆದ್ರೆ ಸಿಂಗಲ್ ಇಡ್ಲಿ ತಿನ್ನೋದು.
ಇವ್ರ ಹೆಸರು ಹೊಟ್ಟೆ ಅಂತ, ಹೊಟ್ಟೆ ಬಂದಿದೆ ಅದಕ್ಕೋಸ್ಕರ ಹೊಟ್ಟೆ ಅಂತ.
ಏನ್ ಬೇಕೋ ತಿನ್ನೋ ಅಂತಾರೆ, ಸಿಂಗಲ್ ಇಡ್ಲಿ ತಿನ್ನೋ ಅಂತಾರೆ.
ನಾನು ಆದ್ಯಗೆ ಟ್ರಾವೆಲಿಂಗ್ ಆಗಲ್ಲ, ವಾಮಿಟ್ ಬರುತ್ತೆ ಅಂತ ಫಸ್ಟ್ ಏನು ಹೇಳ್ದೆ, ಏನ್ ಬೇಕೋ ತಿನ್ನು ಅಂತ. ಆಮೇಲೆ ನೆನ್ ಬರುತ್ತೆ ವಾಮಿಟ್ ಅಂದ್ಬಿಟ್ಟು ಸಿಂಗಲ್ ಇಡ್ಲಿ ತಿನ್ನು ಅಂತ ಹೇಳ್ದೆ. ಅದನ್ನೇ ರೇಗಿಸ್ತಾ ಇದ್ದಾರೆ.
ವಾಮಿಟ್ ಹೆಂಗ್ ಬರ್ತದೆ ಅಂತ.
ಹಾಂ, ಸೊ ಈಗ ಹೋಟ್ಲಿಗೆ ಬಂದ್ವಿ, ನೋಡೋಣ ಯಾರ್ಯಾರು ಏನೇನು ತಗೊಂತಾರಂತ. ನಿಂಗೇನ್ ಬೇಕು ಚಿನ್ನು? ಇಡ್ಲಿ ತಗೋ ಸಾಕು. ಹಾ, ಸಿಂಗಲ್ ಇಡ್ಲಿ.
ಕೇಳೋ ನಿನ್ಗೆ ಏನ್ ಬೇಕು ಅಂತ. ಸಿಂಗಲ್ ಇಡ್ಲಿ, ಒಬ್ರಿಗೆ ಸಿಂಗಲ್ ಇಡ್ಲಿ.
ಇನ್ನ ಈ ಕಡೆ ಬರ್ತೀಯಾ? ಆಗುತ್ತಾ ಅಲ್ಲಿ? ಸ್ವಲ್ಪ
ಮಕ್ಕಳೇ, ನೀನ್ ಈ ಕಡೆ ಬಂದು
ನೀವೇನ್ ತಗೊಂತೀರಣ್ಣ? ನನ್ನ ತಮ್ಮ ಬಿಸಿಬೇಳೆ ಬಾತ್ ತಗೊಂಡ, ಹೇಮ ಕೇಸರಿ ಬಾತ್, ಚೋಚೋ ಬಾತ್ ತಗೊಂಡ್ಲು. ಸೋನು ನಾನಿಬ್ರು ಸೇರಿ ಬಿಸಿಬೇಳೆ ಬಾತು, ನಮ್ಮಮ್ಮ ಇಡ್ಲಿ, ವಡೆ, ಸಾಂಬಾರು. ಪ್ರದೀಪನು ಕೂಡ ಬಿಸಿಬೇಳೆ ಬಾತು. ಸೊ ಅಣ್ಣ ಇದು ಇಡ್ಲಿ ಸಾಂಬಾರು ಹೆಂಗಿದೆ ಟೇಸ್ಟ್ ಹೋಟ್ಲಲ್ಲಿ?
ತಿನ್ಲಿ ಹೋಟೆಲ್.
ಓ, ಪ್ರಮೋಷನ್ ಮಾಡ್ತಾ ಇದ್ದೀರಾ ತಿಂಡೆ ಕಂಪ್ನಿಗೆ. ಹೇಗಿದೆ ಟೇಸ್ಟ್, ಚೆನ್ನಾಗಿದೆಯಾ?
ಸೊ ಅಲ್ಲೆಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡು ನಾನು ಮತ್ತು ಹೇಮಾ ಮತ್ತು ನನ್ನ ತಂಗಿ ಪ್ರತಿಭಾ ಮೂರು ಜನನು ಸಂತೆಗೆ ಬಂದ್ವಿ. ಅಂದರೆ ಬಿರಿಯಾನಿ ಅದೆಲ್ಲ ಮಾಡೋದಕ್ಕೆ, ಪಾಯಸ ಬಿರಿಯಾನಿ ಮಾಡೋದಕ್ಕೆ ಐಟಮ್ಸ್ ತೊಗೊಳೋದಕ್ಕೆ, ಗಸಗಸೆ ಏಲಕ್ಕಿ ಎಲ್ಲ. ಸೊ ಅವ್ರು ಬೆಳಗ್ಗೆನೇ ಬೋಣಿ ಚೇಂಜ್ ಇಲ್ಲಮ್ಮ, 150 ರುಪೀಸ್ ಕೊಡು ಅಂತ ಪಾಪ ಅಕ್ಕಪಕ್ಕ ಎಲ್ಲ ಕೇಳಿದ್ರು, ಯಾರೂ ಚೇಂಜ್ ಕೊಟ್ಟಿಲ್ಲ. Because ಎಲ್ಲರೂ ಬೆಳಗ್ಗೆ ತಾನೇ ಫಸ್ಟ್ ಬೋಣಿ ಆಗಿಲ್ಲ ಅಂತ.
ಸೊ ಈಗ ಇದು ಟೊಮೆಟೊ ಹೆಂಗೆ?
ಹಾಗಾಗಿ ಅವ್ರ ಹತ್ರ ಬಡ್ಕೊಂಡು ಬಡ್ಕೊಂಡು ಇಸ್ಕೊಂಡು ಬಂದ್ವಿ.
ಬುಟ್ಟಿ ಕೊಡಿ, ಬುಟ್ಟಿ ಹಾಕೊಳ್ಳಿ ಹಾಕೊಳ್ಳಿ ಬುಟ್ಟಿ. ಯೂಟ್ಯೂಬ್ ಮಾಡ್ತೀನಿ ನಾನು, ಯೂಟ್ಯೂಬ್ ಮಾಡ್ತೀನಿ. ಅಯ್ಯೋ, ಅಷ್ಟೇ.
ನೋಡಿ ಟೊಮಾಟೊ, ನಾನು ಟೊಮಾಟೊ ಇಟ್ಕೊಂಡಿದ್ದೀನಿ, ಬಿಸಿಲೆಗಳು ಎಲ್ಲ ಇಟ್ಕೊಂಡು ಇವಾಗ ಹೋಗ್ತಾ ಇದೀವಿ. ಅಮೌಂಟೇ ಶಾರ್ಟೇಜ್ ಬಂದ್ಬಿಡ್ತು, ಬರೀ 500 ಕೊಟ್ಟಿದ್ದ ಖಾಲಿ ಆಯಿತು. ಮತ್ತೆ ವಿಜಯಪುರಕ್ಕೆ ಹೋಗ್ತಾರೆ ಚಿಕನ್ ಮಟನ್ ಎಲ್ಲ ತೊಗೊಂಬರ್ಬೇಕಾದ್ರೆ, ಏನೇನು ಬ್ಯಾಲೆನ್ಸ್ ಇದೆ ಅಲ್ಲಿ ತೊಗೊಂಬರ್ತಾರೆ. ಸೊ because ಇಬ್ರು ಮೊಬೈಲ್ ತಂದಿಲ್ಲ, ಅಟ್ಲೀಸ್ಟ್ ಗೂಗಲ್ ಪೇ ಮಾಡಿಸ್ಕೊಳ್ಳೋಣ ಅಂದರೆ ಹಾಗಾಗಿನೇ. ಸೊ ಈಗ ಟೆಂಪಲ್ ಹತ್ರ ಬಂದ್ವಿ. ಫಸ್ಟು ದೇವಸ್ಥಾನಕ್ಕೆ ಇನ್ನೂ ಹೋಗಲಿಲ್ಲ, ರೂಮ್ ಮುಂಚೆನೇ ಮಾಡಿಟ್ಟಿದ್ದ ನನ್ನ ತಮ್ಮ. ಸೊ ಕಾರಲ್ಲಿ ಗ್ಯಾಸು ಎಲ್ಲ ಐಟಮ್ಸ್ ಇತ್ತಲ್ವ, ಅಂದರೆ ಅಡುಗೆ ಮಾಡೋ ಐಟಮ್ಸ್ ಅದೆಲ್ಲ ರೂಮಲ್ಲಿ ಇಟ್ಬಿಟ್ಟು ಆಮೇಲೆ ಹೋಗಿ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು ಸೊ ಇಲ್ಲಿದ್ದೀವಿ. ಫಸ್ಟು ಪೂಜೆ ಮಾಡಿಸ್ಕೊಂಡ್ ಬಂದ್ಬಿಟ್ರೆ, because ನನ್ನ ತಂಗಿ ಮತ್ತು ಅವ್ರ ಹಸ್ಬೆಂಡ್ ಇನ್ನೂ ಬರ್ತಾ ಇದ್ದಾರೆ, ನಮ್ಮ ಡ್ಯಾಡಿ ಎಲ್ಲ. ಹಾಗಾಗಿ ಅಷ್ಟರಲ್ಲಿ ಅವ್ರು ಬರೋಷ್ಟರಲ್ಲಿ ನಾವು ಐಟಮ್ಸ್ ಎಲ್ಲ ಕಾರಿಂದ ರೂಮಿಗೆ ಶಿಫ್ಟ್ ಮಾಡಿಬಿಟ್ರೆ ಸೊ ಅವ್ರು ಬಂದ ತಕ್ಷಣ ಪೂಜೆ ಸಾಮಾನು ತೊಗೊಂಡು ಪೂಜೆ ಮಾಡಿಸ್ಕೊಬೋದು ಅಂತ ಹೇಳ್ಬಿಟ್ಟು. ನಾನಂತೂ ಫುಲ್ಲು ಟಯರ್ಡ್ ಆಗಿತ್ತು ಕೂತು ಕೂತು, ಹಾಗಾಗಿ ಇಟ್ಕೊಂಡು ಸ್ವಲ್ಪ ದೂರ ನಡ್ಕೊಂಡೇ ಬಂದೆ. ಅವ್ರು ಇನ್ನೂ ಕಾರಲ್ಲಿ ಇಳೀತಾ ಇದ್ದಾರೆ, ಕಾಣ್ತಿರ್ಬೋದಲ್ಲ ರೆಡ್ ಕಲರ್ ಕಾರು. ಸೊ ಇಳ್ಬಿಟ್ಟು ಬರ್ತಾ ಇದ್ದಾರೆ ಇನ್ನು.
ಸೊ ಈಗ ಎಲ್ಲ ಐಟಮ್ಸ್ನ ರೂಮು ಮಾಡಿದ್ವಲ್ಲ, ಸೊ ಅವರು ಲಾಕ್ ಓಪನ್ ಮಾಡ್ತಾ ಇದ್ದಾರೆ. ಎಲ್ಲನೂ ಐಟಮ್ಸ್ ಅದರಲ್ಲಿ ಇಟ್ಬಿಟ್ಟು ನೋಡಿ ಗಂಟೆ ಮೂಟೆ ಹೆಂಗೆ ಎತ್ಕೊಂಡು ಬರ್ತಾಯಿದ್ವಿ ಊರು ಬಿಟ್ಟು ಬಂದಿರೋ ಥರ. ಸೊ ಎಲ್ಲ ರೂಮಲ್ಲಿಟ್ಟು ಈಗ ನಾವು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲನೂ ಬಿಡಿಸ್ಕೊಳ್ಬೇಕು. ನೋಡಿ ಇದೇ ರೂಮ್ ಮಾಡಿರೋದು, 500 ರುಪೀಸ್ ಈ ರೂಮ್ಗೆ ಅಷ್ಟೇ. ಬೇರೆ ಥಿಂಗ್ಸ್ ಎಲ್ಲ ಅಂದರೆ ಗ್ಯಾಸು ಪಾತ್ರೆ ಎಲ್ಲ ಸಪ್ರೇಟ್ ತೊಗೊಳ್ಬೇಕು. ಬರೀ ರೂಮಿಗೆ ಮಾತ್ರ ಚಾರ್ಜ್ 500. 2 ಡೇಸ್ ಬಿಫೋರೇ ನಾವು ಬುಕ್ ಮಾಡ್ಕೊಬೇಕು ಈ ರೂಮ್ನ. ಸೊ ನನ್ನ ತಮ್ಮ ಫೋನಲ್ಲಿ ಯಾರ ಜೊತೆನೋ ಮಾತಾಡ್ತಾ ಇದ್ದಾರೆ. ನಾವೆಲ್ಲ ಈರುಳ್ಳಿ ಬೆಳ್ಳುಳ್ಳಿ ಮತ್ತು ಎಲ್ಲ ಬಿಡಿಸ್ಕೊತಾ ಇದ್ದೀವಿ. ಅಷ್ಟರಲ್ಲಿ ಅವ್ರು ಬರೋಷ್ಟರಲ್ಲಿ ರೆಡಿ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ನಮ್ಮಪ್ಪ ಮತ್ತು ನನ್ನ ತಂಗಿ ಅವ್ರ ಅತ್ತೆ ಸೊ ಬೋಟಿ ತಂದಿದ್ರಲ್ಲ, ಅದು ತೊಳ್ಕೊಂಬಂದಿದ್ರು. ಸೊ ಅದನ್ನು ಕಟ್ ಮಾಡೋದ್ರಲ್ಲಿ ಬ್ಯುಸಿಯಾಗಿ ಹೋಗ್ಬಿಟ್ಟಿದ್ದಾರೆ. <laughs> ಬೋಟಿ ಗೊಜ್ಜು ಕೂಡ ಮಾಡ್ತಾರೆ. ಸೊ ನಿಮಗೆಲ್ಲ ಇಷ್ಟನ ಬೋಟಿ ಗೊಜ್ಜು? ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನ್ ವೆಜ್ಜಲ್ಲಿ ನಿಮ್ಗೆ ಯಾವ ಫುಡ್ ಇಷ್ಟ ಅಂತ. ಸೊ ನನ್ನ ಕಸಿನ್ ಕೂಡ ಬಂದಳು ಆಫ್ಟರ್ ಲಾಂಗ್ ಟೈಮ್, ಇವಳ ತುಂಬ ದಿನ ಆಯಿತು ನೋಡಿ, ಅವಳು ಕೂಡ ಬಂದಳು. ಸೊ ಅಂತೂ ಇಂತೂ ಊಟ ರೆಡಿನೇ ಆಗೋಯ್ತು. ರೆಡಿ ಆಗೋಷ್ಟರಲ್ಲಿ ಅರೌಂಡ್ 3:30 ಆಗೋಯ್ತು ರೆಡಿ ಮಾಡೋಷ್ಟರಲ್ಲಿ. ನಾನು ವೀಡಿಯೋ ಮಾಡ್ತಾಯಿದ್ರೆ ಎಲ್ಲರೂ ನೋಡಿ ಒಂದೊಂದು ಪೀಸ್ ಎತ್ತಿ ಎತ್ತಿ ಕ್ಯಾಮ್ರಾಗೆ ಯಾವ ಥರ ತೋರಿಸ್ತಾ ಇದ್ದಾರೆ ಅಂತ ರೇಗಿಸ್ತಾ ಇದ್ರು ನನಗೆ. ಇದು ಕಬಾಬು, ಇದು ಮಟನ್ ಸಾರು ಅಂತ ಹೇಳಿಬಿಟ್ಟು.
ನಾವ್ ಹಂಗೆ ಹಾಕಿದ್ದು ಹೋಗಮ್ಮ ತಾಯೇ. ನಮಸ್ತೆ ಬೆಂಗಳೂರು. ಯಾವ್ರು ನಿಮ್ದು? ಯಾವ್ರು?
ಇಲ್ಲಿ ದೊಡ್ಡಗನಹಳ್ಳಿ.
ಇವ್ರು ನಮ್ಮಪ್ಪ ಆಲ್ರೆಡಿ ಹಾಡೆಲ್ಲ ಹಾಕಿದ್ದೀನಿ, ನೋಡಿರ್ತೀರಾ. ಇವತ್ತು ಸೈಲೆಂಟ್ ಆಗಿದ್ದಾರೆ, ಮೋಸ್ಟ್ಲಿ ಎಣ್ಣೆ ಹೊಡೆದಿಲ್ಲ ಅನ್ಸುತ್ತೆ, ಹಾಗಾಗಿ ಸ್ಮೈಲ್ ಬರ್ತಾ ಇದೆ, ಒಳಗಡೆ ಕಚ್ಕೊಂತ ಇದ್ದಾರೆ ಸ್ಮೈಲ್ನ, ನಗು ಬರ್ತಾ ಇದೆ, ಆಚೆ ಹೊರಗಡೆ ಆಗ್ತಾ ಇದೆ.
ಸೊ ನಾವು ಬಾಯ್ಸ್ಗೆಲ್ಲ ಊಟ ಬಡಿಸಿದ್ವಿ, ಈಗ ಬಾಯ್ಸು ನಮಗೆ ಬಡಿಸ್ತಾ ಇದ್ದಾರೆ. ಲೇಡೀಸ್ ಎಲ್ಲ ಒಂದು ಟ್ರಿಪ್ ಊಟಕ್ಕೆ ಕುತ್ಕೊಂಡ್ವಿ. ನಾವು ನಿಮಗೆ ಬಡಿಸಿದೀವಿ ತಾನೇ, ಅಡುಗೆ ಮಾಡಿಬಿಟ್ಟು ಬಡಿಸಿದ್ದೀವಿ, ಇವಾಗ ನೀವು ಬಡಿಸಿ ಅಂತ ಹೇಳಿಬಿಟ್ಟು ರೇಗಿಸ್ಬಿಟ್ಟು ಅವ್ರ ಹತ್ರ ಬಡಿಸ್ಕೊಂಡು ನಾವು ಊಟ ಮಾಡ್ತಾ ಇದ್ದೀವಿ. ಸೊ ಹೇಮ ಒಬ್ಳು ಮಿಸ್ಸಿಂಗು, because ಅವರು ಸಂಡೇ ಟೈಮ್ ನಾನ್ ವೆಜ್ ತಿನ್ನಲ್ಲ, ಹಾಗಾಗಿ.
ಇವರೆಲ್ಲ ನೋಡಿ, ಇವರೆಲ್ಲ ಊಟ ಹಾಕೊಟ್ಟಿಲ್ಲ ಹೆಂಗಸುಗಳು, ಅಡುಗೆ ನಾವು ಮಾಡಿ ತಿಂತವ್ರೆ. ನೋಡಿ, ಬರೀ ಬ್ರೆಡ್ ತಿಂತ ಇದೀವಿ, ನಮ್ಗೆ ಊಟ ಇಲ್ಲ. ಎಲ್ಲ ಇವ್ರು ಖಾಲಿ ಮಾಡಿದ್ ಬಿಟ್ಟಿದ್ದು ನಾವು ತಿನ್ಬೇಕು.
ಸೊ ಅಲ್ಲೆಲ್ಲ ಊಟ ಮುಗಿಸ್ಕೊಂಡು ಐಟಮ್ಸ್ ಎಲ್ಲ ಕಾರೊಳಗಡೆ ತುಂಬಿ ಬರೋಷ್ಟರಲ್ಲಿ ಅರೌಂಡ್ 7 ಓ ಕ್ಲಾಕ್ ಆಗಿತ್ತು ಅನಿಸುತ್ತೆ. ಸೊ ನಮ್ಮ ಆಂಟಿ ಅವರೆಲ್ಲ ಏರ್ಪೋರ್ಟ್ ನೋಡಿಲ್ಲ ಅಂತ ಹೇಳಿದ್ರು, ಹಾಗಾಗಿ ಏರ್ಪೋರ್ಟ್ ನೋಡ್ಕೊಂಡು ಹೋಗೋಣ ಮನೆಗೆ ಅಂತ ಹೇಳಿಬಿಟ್ಟು ಸೊ ಏರ್ಪೋರ್ಟ್ ನೋಡೋಕ್ಕೆ ದೇವನಹಳ್ಳಿಗೆ ಬಂದಿದ್ದೀವಿ. ಸಖತ್ತಾಗಿದೆ, ಅವರಂತೂ ತುಂಬಾ ಎಂಜಾಯ್ ಮಾಡಿದ್ರು. ನಾನು ಆಲ್ಮೋಸ್ಟ್ ಒಂದು 3 to 4 times ನೋಡಿದ್ದೀನಿ. ನೋಡಿ ಎಷ್ಟು ಸಖತ್ತಾಗಿದೆ ಅಂತ. ಸೊ ಒಂಥರ ಸೆಲೆಬ್ರೇಷನ್ ವಾತಾವರಣ. ಈ ಕ್ರಿಸ್ಮಸ್ ಬೇರೆ ಸ್ಟಾರ್ಟ್ ಆಯ್ತಲ್ವ, ತುಂಬ ಚೆನ್ನಾಗಿ ಡೆಕೋರ್ ಮಾಡಿದರು. ಇದೆಲ್ಲ ವುಡನಲ್ಲಿ ಮಾಡಿರೋದು. ಸೊ ಅಲ್ಲೆಲ್ಲ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿ ಡೈರೆಕ್ಟು ಅವ್ರವ್ರ ಮನೆಗೆ ಅವ್ರವ್ರು ಬಂದ್ವಿ. ಸೊ I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಮುಂದಿನ ವಿಡಿಯೋದೊಂದಿಗೆ ಸಿಗ್ತೀನಿ. Love you all, take care, bye.